ಹಂಗೆಲ್ಲ ಮಾಡಿ ರಾತ್ರಿ ಹೆಂಗೆ ಕಳೆದ್ನಿ ಅಂತಲೇ ಗೊತ್ತಿಲ್ಲ. ಬೇಡ ಮಾರಾಯ, ನಾನು ಇಲ್ಲಿ ಇರೋದೇ ಇಲ್ಲ, ಹೋಗ್ಬಿಡ್ತೀನಿ. ಕೆಟ್ಟ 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 ಕೆಟ್ಟದಾಗಿ ಬೈಯೋದು ಬೈಯೋದು ಬೈಯೋದು. ಸೋರೆಕಾಯಿ ಗ್ರೇವಿ,
ಅದು ಅದರಂಥ ಹಿಂಸೆನೇ ನರಕನ ಅಂತ ಅನ್ಕೋಬೋದು ನನ್ನ ಜೀವನದಾಗ. ಅದು ಈಗ ಬಾಬಾ
ಬ್ಲೂ ಬ್ಯಾರಲ್, ಬ್ಲ್ಯಾಕ್.
ಬ್ಯಾಟ್ ಪುಟ್ಟಿ.
ಒಂದು ಹೆಣ್ಣಿನ ಮರ್ಯಾದೆ ಏನಂದ್ರೆ ಏನು ಉಳಿಯಲ್ಲ ಅಂಥವುಗಳು.
ಹಾಗಾದ್ರೆ ಮಾಡಿದ್ರ ತಪ್ಪಿಗೆ ನರಕ ಅನುಭವಿಸ್ಬೇಕಾಗೈತೆ ಅವಳು.
ಕುಂದ್ರ. ಹಾಂ, ಹೇಳ್ಕಂದ welcome ಮಾಡು.
Hi friends, welcome to our channel. ಇದು ನಾವು ಮುಂಡಿ ಮಾಡ್ತೀವಿ, ಮುಂಡಿ ಮುಂಡಿ. ಅದು ರೊಟ್ಟಿಯ ತಂಬಿಲ್ ಮಾಡ್ತೀವಿ. ಇದು ಮಂಡಲ ಟೈಮ್ ಎತ್ತು ಎತ್ತು ಒಂದು ಹೋಗಿ.
ಟೈಮ್ 1:30 ನೋಡ್ರಿ, ಹೇಳ್ಬಿಟ್ಟ ನಮ್ಮ ತನ್ಮಯ ಎಲ್ಲ ಇಂಟ್ರೊಡಕ್ಷನ್ ಕೊಟ್ಕೊಂಡ. ಬರ್ರಿ, ಈಗ 1:30, ಕರೆಕ್ಟ್ 1:30 ಆಯ್ತು. ಈಗ ಲಾಗ್ ಚಾಲು ಮಾಡ್ಕೊಂಡು ನಾನು. ಈಗ ನಮ್ಮ ತನು ನೋಡ್ರಿ, ಇವತ್ತು ಆರಾಮಾಗ್ಯಾನ, ಮಾತಾಡಕತ್ತೇನ, ಎಲ್ಲ ಜಾಣಾಗ್ಯಾನ. ಈಗ ಮೊದ್ಲಿನ ಥರ ಕವರ್ ಆಗ್ಯಾನ ರೀ. ಅದಾಗಿ 3 ದಿನ ಆಯಿತು, 4 ದಿನ ಆಯಿತು. ನಾಲ್ಕನೇ ದಿನ, ಹೆಚ್ಚು ಕಡಿಮೆ ನಾಲ್ಕನೇ ದಿನ ಇವತ್ತು. ಓಕೆ, ಬೆಳಗ್ಗೆಯಿಂದ ಅಂದ್ರೆ ಆ ಥರ ಲಕ್ಷಣಗಳು ಏನೂ ಕಂಡಿಲ್ಲ. ಇಷ್ಟು ದಿವಸ ಹೆಂಗಿದ್ನ ಮಾಮೂಲಿಯಾಗಿ ನನ್ನ ಮಗ ಆಗಿ ತನು ಆಗಿ ಅದಾನ. ಇಲ್ಲಾಂದ್ರೆ ಏನೇನೋ ಹೆಂಗೆ ಆಡಿದ್ದವ ಅವಾಗೆಲ್ಲ. ಅದೆಲ್ಲ ನೋಡಿ ಅವ್ರಿಗೆ ಕಣ್ಣು ತುಂಬಿರ್ಬೋದು, ತಂಪಾಗಿರ್ಬೋದು, ಹಾಲು ಕುಡ್ದಂಗೆ ಆಗಿರ್ಬೋದು ಪಾಪಿಗಳಿಗೆ. ಆದರೆ ದೇವ್ರನ್ನೊಬ್ಬ ಇದ್ದಾನ ಕಾಯಕ್ಕೆ ನಮ್ಮನ್ನು. ಅವತ್ತು ರಾತ್ರಿ ಎಲ್ಲ ನಾನು ದೇವ್ರನ್ನ ಬಿಟ್ಟು ಸರ್ದಿದ್ದಿಲ್ಲ, ದೇವ್ರ ಮುಂದೆನೇ ಕೂತ್ಕೊಂಡಿದ್ದೆ. ಈ ಕಡೆ ಇವ್ನು ನೋಡೋದು, ಆ ಕಡೆ ದೇವ್ರು ನೋಡೋದು, ಈ ಕಡೆ ಇವ್ನು ನೋಡೋದು, ಆ ಕಡೆ ದೇವ್ರು ನೋಡೋದು. ಹಂಗೆಲ್ಲ ಮಾಡಿ ರಾತ್ರಿ ಹೆಂಗೆ ಕಳೆದ್ನಿ ಅಂತಲೇ ಗೊತ್ತಿಲ್ಲ. ಬೆಳಗಾಯಿತು, ಗೊತ್ತಿಲ್ಲ ಮುಂದೆ ಏನೇನು ಮಾಡ್ತೀವಿ ಅಂತೇಳಿ. ಒಟ್ಟಿನಲ್ಲಿ ಎಲ್ಲನೂ ಶೇರ್ ಮಾಡ್ಕೋತೀವಿ. ಈ ಸದ್ಯಕ್ಕೆ ಒಟ್ಟಂದ್ರೆ ಒಟ್ಟು ಲಾಗ್ ಚಾಲು ಮಾಡ್ಕೊಂಡಿಲ್ಲ ನಾನು. ಹತ್ತತ್ರ 2-3 ದಿನ ಆಯ್ತು. ಇವತ್ತು ಗಾರ್ಡನ್ಗೂ ಬಂದ್ವಲ್ಲ, ಅವತ್ತು ಮಾಡಿದ್ದು ಮತ್ತು ಮಾಡಿದ್ದಿಲ್ಲ. ಹಾಗಾಗಿ ಯಾವುದೇ ಲಾಗ್ಸ್ ಇರಲಿಲ್ಲ. ಇವತ್ತು ತಾನು ಫುಲ್ಲು ಖುಷಿ ಖುಷಿಯಾಗಿ ಆಡಾಕತ್ತೀನಿ ಬೆಳಗ್ಗಿಂದನ. ಇವತ್ತು ನೀರು ಒಂದು ಚಂದ ಬಂತ.
ಎಷ್ಟು ಚೆನ್ನಾಗಿ ಮಾಡಿದ್ನು.
ಚಂದ ಮಾಡಿದ್ ನೋಡ್ರಿ, ಕರೆಕ್ಟಾಗಿ ನೀಟ್ ಮಾಡಿ. ಹೌದ್ರಲ್ಲೇ ಬಜ್ಜಿ ಎಷ್ಟು ನೀಟ್ ಮಾಡಿದ್ವಿ, ದುಂಡು ಆಗ್ಬಿಟ್ಟಿರ್ತೈತೆ ಅದು ಒಂದು ಸೈಡ್ ಮುದ್ದೆ ಮುದ್ದೆ ಆಗಿತ್ತು.
ಮುಂದೆ ಮುಂದೆ ಐತಲ್ಲ ತೇರ್ ಮನೆ ಬರ್ಲಿಲ್ಲ ನಂಗೆ.
ಬೆಳಗ್ಗಿಂದಲೇ ಖುಷಿ ಖುಷಿಯಾಗಿ ಆಟ ಆಡಕತ್ತೇನೆ ನನ್ನ ಜೊತೆಗೆ. ಹೆಂಗಿದ್ನೋ ಹಂಗಾಗ್ಯಾನ. ಆ ಖುಷಿಗೆ ಖುಷಿ ಆಯ್ತು, ಮನ್ಸು ತುಂಬ ಬಂತು ನನ್ನ ಮಗ ಆರಾಮಾದ ಅಂತೇಳಿ. ಹಾಗಾಗಿ ಲಾಗ್ ಶುರು ಮಾಡ್ಕೊಂಡೆ. ಇವತ್ತು ನೀರು ಬಂದಿದ್ರು ಬೆಳಗ್ಗೆ.
ಏ ಕಳಿ ಭಾಷೆ ಅಲ್ಲ ನಂಗ.
ಬಟ್ ಕುಂತ್ರೆ ಬಸ್ ನೀರು ಮಾತಾಡಬೇಡ. ನೀರು ಬಂದಿದ್ದು ರೀ. ನಾ ಎಲ್ಲ ನೀರು ಒಳಗೆ ಹಿಡಿದು ಬಂದೆ. ಮಿಕ್ಕಿದ ಬೇರೆ ಕೆಲಸ ಮಾಡಾಕತ್ತಿದ್ದೆ ನಾನು, ಬಾಂಡೆ ಗಿಂಡೆ ಬಳಚಿಡಾಕತ್ತಿದ್ದೆ. ಇವನು ಪೈಪ್ ಹಿಡ್ಕೊಂಡು ಅಷ್ಟು ನೀರು ತುಂಬ್ಸ್ಯಾನ ಹೊರಗೆ, ಹೊರಗಿನ ಬ್ಯಾರಲ್ಲು, ಬುಟ್ಟಿ, ಕೊಡ, ಬಕೆಟ್ ಅವನ್ನೆಲ್ಲ ಒರ್ಸ್ಯಾನ್ರಿ ಹೊರಗಿಂದು ಪೈಪ್ ಹಿಡ್ದು.
ಒಳಗಿಂದಿನೆಲ್ಲ
ಅಲ್ಲ ಕಂದ, ಅದ ತೊಳ್ದನ್ರಿ ಈಗ ಪೈಪ್ ಹಿಡ್ದು ನೀರೆಲ್ಲ.
ವಸಿಲ್ಲ ತೊಳ್ದೀನಿ.
ಒಟ್ಟು ನಿಜನ ಹೇಳೋದು, ಒಂದೇ ಏನು ಹೆಚ್ಚು ಕಡಿಮೆ ಆಗಂಗಿಲ್ಲ ಮಾತುಗಳು.
ಬ್ಯಾವ ತುಂಬಿಸಿನಿ, ಬಟೆ ತುಂಬಿಸಿನಿ, ಪೆನ್ ಪಟಾಟ ದೀನ್ ಬಟಾಟ ನೆಲ ಡ್ಯೂ ಬ್ಯಾವೆಲ್ಲ ಲೇಟೆಲ್ಲ ಬ್ಯಾಟ್ ಪುಟ್ಟಿ, ದೀನ್ ತೊಲ,
ಬ್ಲೂ ಬ್ಯಾರಲ್, ಬ್ಲ್ಯಾಕ್ ಕಲರ್ ಪುಟ್ಟಿ, ಗ್ರೀನ್ ಕಲರ್ ಕೊಡ, ಎಲ್ಲ ತುಂಬಿಸಿ ನೆಲ ತೊಳೆದು ಬಂದನ್ರವ ಇವತ್ತು.
ಅದೆಲ್ಲ ತೊಳ್ದಿ ನಾನು.
ಅಷ್ಟೇ ಆ್ಯಕ್ಟಿವ್ ಆಗಿ ಚಂದಾಗಿ ಆಟ ಆಡೋದು.
ಲಾಸ್ಟ್ನೆಲ್ಲ ತೊಳ್ದಿ ನಾನು.
ಹಾಗಾಗಿ ಈಗ ಜಳಕ ಮಾಡ್ಸ್ಕೊಂಡ್ ಬಂದೇನ್ರಿ. ಈಗ ತನ್ನ ಜಾಜು ಹಿಡ್ಕೊಂಡು ಆಟ ಆಡ್ಕೊತ ಕೂತ್ಕೊಂಡಾನ.
ಚಾಚು ಚಾಚು ನಾನು ಚಾಚು.
ಹಾಯ್ ಮಾಡು ಜಾಜು. ಈಗ ಅಡುಗೆ ಮಾಡ್ಬೇಕ್ರಿ. ಅಡುಗೆಗೆ ಅವನ ಕೇಳಿದ, ನಿನ್ನ ರಾತ್ರಿನ ಕೇಳಿದ ಮುದ್ದೆ ಮಾಡಿ ಮಮ್ಮಿ ಅಂತೇಳಿ. ನಾನು ನಿನ್ನ ರಾತ್ರಿ ಮಾಡಲಿಲ್ಲ, ನಾಳೆ ಮಧ್ಯಾಹ್ನ ಮಾಡ್ತೀನಿ ಕಂದ ಅಂದಿದ್ದೆ. ಅದಕ್ಕೆ ಈಗ ಮಧ್ಯಾಹ್ನ ಊಟ ಟೈಮ್ ಆಗೈತಿ. ಬಿಸಿ ಬಿಸಿ ಮುದ್ದೆ ಮಾಡ್ತೀನಿ, ಅದ್ರ ಜೊತೆಗೆ ತಂಬಳಿ ಅಂತ್ರಿ.
ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ತಂಬಿಲಿ, ಬಿಸಿ ಬಿಸಿ ಮುಂಡಿ ಮುಂಡಿ ಮುಂಡಿ
ಕೈ ನೋಡ್ರಿ ಮುದ್ದೆ ಮಾಡೋದು ತೋರ್ಸ ಕೈ. ತಂಬಳಿ ಮಾಡ್ತೀನಿ ರೀ ಮುದ್ದೆ ಜೊತೆ, ಶೇಂಗಾ ಕಾಳು ತಂಬಳಿ ಮುದ್ದೆ ಮಾಡಬೇಕು.
ಮುಂಜಿ ಪೋಲ್.
ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ದಯವಿಟ್ಟು ಸಾರಿ, ಕೆಲವು ಮಂದಿ ನಂಬ್ತಿರೋದಿಲ್ಲ. ನಾನು ಹೇಳತ್ನಲ್ಲ, ನಾನು ನಂಬಿದ್ದಿಲ್ಲ, ಇದುವರೆಗೂ ಒಟ್ಟು ನಂಬ್ತಿದ್ದಿಲ್ಲ. ದೇವ್ರಿರೋದು ನಿಜ, ಅದು ಬಿಟ್ಟರೆ ಈ ಥರ ಇವೆಲ್ಲ ಸುಳ್ಳು.
ಯಾ
ಒಂದು ಗರಿಕೆ ಒಂದು ಹುಲ್ಕಡ್ಡಿ ಅಲ್ಲಾಡ್ಬೇಕಂದ್ರೆ ಏನದು ಭಗವಂತನ ಆಜ್ಞೆ ಇಲ್ಲ ಅಲ್ಲಾಡಲ್ಲ. ಅಂಥದ್ರಲ್ಲಿ ಇವು ಯಾರೋ ಏನೋ ಒಂದು ಮಾಡ್ತಾರೆ ಅಂಥೇಳಿ ಇನ್ಯಾರಿಗೋ ಏನೇನೋ ಆಗುತ್ತೆ ಅನ್ನೋದೆಲ್ಲ ಸುಳ್ಳು, ಭ್ರಮೆ ಅಂತೇಳಿ ಹಿಂಗೆ ಹೇಳ್ಕೊತಿದ್ದೆ ನಾನು. ಜಗ್ಗು ವಾದ ಮಾಡ್ತಿದ್ದೆ ಈ ವಿಷಯವಾಗಿ. ಇಲ್ಲ ಐತ್ಲೆ ಅದು ಆ ಥರ ಮಾಡಿಸ್ತಾರೆ, ಆ ಥರ ಅಕ್ಕವು ಅಂತಂದ್ರೆ ಭಾಳ ಭಾಳ ವಾದ ಮಾಡ್ತಿದ್ದೆ ಇಲ್ಲ ಅಂತೇಳಿ. ಅದೇ ನಾನು ದೇವ್ರನ್ನ ಅತಿಯಾಗಿ ನಂಬ್ತಿದ್ದೆ, ಅದು ಇಂಥದ್ದನ್ನೆಲ್ಲ ಐತಂತ ನಂಬ್ತಿದ್ದಿಲ್ಲ. ಅವನೇ ದೊಡ್ಡವನು, ಅವನಿಗಿಂತ ಬೇರೆ ಯಾವುದೂ ಇಲ್ಲ, ಏನೂ ಆಗಲ್ಲ ಅಂತೇಳಿ. ಆದ್ರೆ ಈಗ ಗೊತ್ತಾಯ್ತು, ಕೆಟ್ಟ ಶಕ್ತಿನೂ ಇರ್ತೈತಿ ಸ್ವಲ್ಪ ದಿನ, ಅದು ದರ್ಬಾರ್ ಮಾಡ್ತೈತಿ. ಆದ್ರೆ ದೈವ ಶಕ್ತಿ ಮುಂದೆ ಏನೂ ಅಲ್ಲ, ಸ್ವಲ್ಪ ದಿನ ಅಷ್ಟೇ ಅದ್ರದ್ದು ಹಾರಾಟ ಎಲ್ಲ ಅಂಥೇಳಿ ಈಗ ನಂಬಿದೆ. ಯಾಕಂದ್ರೆ ನೋಡಿದ್ನಲ್ಲ, ಅನುಭವಿಸ್ಬಿಟ್ಟಿವಿ ಈಗ 15 ದಿನಗಟ್ಟಲೆ ಒಂದಲ್ಲ. ನಿಮ್ಮ ಜೊತೆ ಹೇಳ್ಕೊಟ್ಟಿದ್ದು ಕೆಲವೊಂದು ಮಾತ್ರ ನಾನು ಅಂದ್ರೆ ಅಂಥವು ಹೇಳ್ಕೊಬೇಕಾಗಿರೋಂಥ ಕಣ್ಣಿಗೆ ಕಾಣೋಂಥದ್ದು ಏನು ನಡೀತಲ್ಲ ಅದನ್ನು ಮಾತ್ರ ಹೇಳ್ಕೊಂಡೀನಿ. ಕಾಣದೇ ಇರೋ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಸಫರ್ ಮಾಡಿಬಿಟ್ಟಿವಿ ಈಗಾಗಲೇ ಯಜಮಾನ್ರು. ನಾನು ಮನು ಅವತ್ತು ರಾತ್ರಿ ಎದ್ದು ಹೊರಟಿದ್ದು ಅದೊಂದು ಬಿಟ್ಟರೆ ತನಗೆ ಹಂಗಾಗಿದ್ದು ಅಷ್ಟೇ ಹೇಳ್ಕೊಂಡೀನಿ. ಅದು ಬಿಟ್ಟರೆ ಸಾಕಷ್ಟಾಗಿ ನಮ್ಮ ನಾಲ್ಕು ಮಂದಿ ನಡುವೆ ಬೇರೆ ಬೇರೆ. ಹಾಗಾಗಿ ಒಂದು ಪಾಠ ಕಲಿತೆ ನಾನು. ಇನ್ನೂ ಹುಷಾರಾಗಿರಬೇಕು ಅಂತ ಪಾಪಿಗಳ ಜೊತೆ ಬದುಕಾಕತ್ತೀವಿ ಅಂದಮೇಲೆ ಮೈಯೆಲ್ಲ ಕಣ್ಣಾಗಿ ಇಟ್ಕೋಬೇಕು ಅಂತೇಳಿ, ಆಮೇಲೆ ಧೈರ್ಯ ತೊಗೋಬೇಕಂತೇಳಿ ಜಗ್ಗು ಅಂಜ್ತಿದ್ದೆ ನಾನು.
ಬ್ಯಾಡ್ ಪಪ್ಪೀಸ್.
ಆ ಥರ ಧೈರ್ಯ ಮಾಡಬೇಕು ಇನ್ನು ಮುಂದೆ, ಇಲ್ಲಾಂದ್ರೆ ನನ್ನ ಮಕ್ಳಿಗೆ ಈ ಥರ ಕುತ್ತು ತರ್ತಾರಂದ್ರೆ ಯಾವ ತಾಯಿನೂ ಸುಮ್ಮನೆ ಇರೋದಿಲ್ಲ. ನೋಡೋಣ ಏನೇನೆಲ್ಲ ಮಾಡ್ತೀವಿ ಅಂತ ಶೇರ್ ಮಾಡ್ಕೋತೀನಿ, ಏನು ಮಾಡ್ತೀವಿ ಅಂತೇಳಿ ಅಂತ ನಾಯಿಗಳಿಗೆ. ಅದಾದಮೇಲೆ ಎಲ್ಲ ಮಾಡಾದ್ಮೇಲೆ ಶೇರ್ ಮಾಡ್ಕೋತೀನಿ. ಕಂದ ಹಾಂ ಬಾ.
ನನ್ ಬಾ ಮುಂಡಿ.
ಮುಂದೆ ಚಾಪಿ ಇವತ್ತು ಹಾಸಿಗೆ ಎಲ್ಲ ಒಗದು ಹಾಕಿದ್ರು ಒಂದಿಷ್ಟು. ಯಾಕಂದ್ರೆ ಮಂತನು ಹಾಗೆಲ್ಲ ಮಾಡ್ಕೊಂಡಾಗ ಎಲ್ಲ ಟೋಟಲ್ ಯಾಕೋ ಮನೆ ಎಲ್ಲ ಫುಲ್ ಇದು ಮಾಡ್ಬೇಕು ಅನಿಸ್ತು. ಕೆಲವೊಂದಿಷ್ಟು ಹಾಸಿಗೆ ಎಲ್ಲ ತೊಳೆದು
ಅಯ್ಯೋ, ಮುಂಡಿ ಮುಂಡಿ ಮುಂಡಿ.
ಆಮೇಲೆ ಇನ್ನೂ ಬಟ್ಟೆ ಒಗ್ದಿಲ್ಲ, ಕೆಲಸ ಐತಿ. ಬಾಂಡೆ ಒಂದು ತಿಕ್ಕೊಂಬಂದೀನಿ ಈಗ. ಇದು ವರ್ಷ ನೋಡ್ರಿ ತಾನೆ ಎಲ್ಲ ಸ್ವಚ್ಛ ಆಗೈತಿ, ಬಿಸಿಲು ಜಗ್ಗ ಐತಿ, ಅಷ್ಟು ನೀರು ತುಂಬಿಸಿಟ್ಟಾನ.
ನೋಡಿ, ಎಕ್ಸರ್ಸೈಸ್ ಮಾಡಿ ನಾನು.
ಹೌದು, ಸ್ವಚ್ಛ ಮಾಡಿ ನೋಡಿ. ನಮ್ಮ ತುಳಸಿ ಗಿಡ ಈ ಕಡೆದ್ದು ಬಾಡೈತ್ರಿ ಒಂದು, ಇದು ಬಾಡೈತಿ ಪಾಟ್ನಾಗ ಇದ್ದಿದ್ದು.
ನಾನು ಅಲ್ಲಿ ಪುಟ್ಟಿ ತುಂಬಿಸೀನಿ.
ಇದು ಚಲೋ ಐತಿ. ಹಾಂ, ಅವಿಷ್ಟು ತುಂಬಿಸ್ಯಾನಂತ್ರ. ಹಾಂ ಹಾಂ. ಆಮೇಲೆ ಈ ಕಡೆ ಗಿಡಗಳು ಒಂದು ಲೆಕ್ಕಕ್ಕೆ ಅದಾವ್ರಿ. ಆದ್ರೆ ಗುಲಾಬಿ ಹೂವು ಯಾಕೆ ಸುಮ್ಮ ಸುಮ್ಮನೆ ಅಷ್ಟು ಬಾಡೈತೆ ಅಂತ ನನಗೆ ಗೊತ್ತಾಗವಲ್ತು ರೀ.
ಏನ್
ಗುಲಾಬಿ ಹೂವು ಒಣಗಿ ಎಲ್ಲ ಸರಿ ಇಲ್ಕಂದ ನೋಡ್ರಲ್ಲಿ ಪುರು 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 ಅಂತ ಉದ್ರಾಕತೈತಿ. ಹೆಂಗಿದ್ದಿದ್ದು ಎಷ್ಟು ಚಂದ ಚಿಗುರ್ತಿದ್ದದು, ಯಾಕೆ ಸಡನ್ನಾಗಿ ಬಾಡ್ತಂತ ಗೊತ್ತಿಲ್ಲ. ಹಿಂಗಾಗೈತ್ರಿ. ಈಗ ನಾನು ತಂಬಳಿ ಮಾಡ್ತೀನಿ ಬರ್ರಿ. ಫಸ್ಟ್ ಶೇಂಗಾ ಕಾಳು ಹುರ್ಕೊಂಡು ತಂಬಳಿ ಮಾಡ್ಕೊತೀನಿ.
ತಂಬಿಲ್ಲಿ ತಂಬಿಲ್ಲಿ.
ಬೆಳಿಗ್ಗೆ ನಾಷ್ಟ ಮಾಡಿದ್ದೆ ರೀ. ಅವಲಕ್ಕಿ ಇಷ್ಟು ಹಾಕೊಂಡು ಅವಲಕ್ಕಿ ಉಳ್ದವು, ಬರೀ ವೇಸ್ಟ್ ಆಗೋದು ಮನ್ಯಾಗ ಅಡುಗೆ. ಇಷ್ಟು ಅವಲಕ್ಕಿ ನನ್ನ ಪಾಲಿನ ನಾ ತಿನ್ನಲಿಲ್ಲ.
ತಿನ್ನು ಚಿನ್ನದವ.
ಹ್ಞೂ ಹೌದು, ಹಸಿದ ಅವು ವೇಸ್ಟ ರೀ ಈಗ, ಹಂಗಾಗಿ ಹಂಗೆ ಇಟ್ಟೀನಿ. ಹಾಗೆ ಇವತ್ತು ನಮ್ಮ ಮನ್ವಿತನ ಬಾಕ್ಸಿಗೆ ಸೋರೆಕಾಯಿ ತಂದಿದ್ರಿ ಮೊನ್ನೆ. ಸೋರೆಕಾಯಿ ಗ್ರೇವಿ ಮಾಡೀನಿ, ಮಸ್ತ್ ಮಸ್ತಾಗೈತಿ. ಮುದ್ದೆ ಜೊತೆ ಇದು ಭಾರಿ ಆಗುತ್ತೆ. ಇದು ಇರಲಿ, ಸ್ವಲ್ಪ ತಂಬಳಿನೂ ಮಾಡ್ತೀನಿ, ಸ್ವಲ್ಪ ಅನ್ನ ಮಾಡ್ತೀನಿ ರೀ. ಸಖತ್ತಾಗೈತಿ ಇದು. ಶೇಂಗಾ ಕಾಳು ಮತ್ತು ಟೊಮೆಟೊವನ್ನು ಮಸಾಲೆ ರುಬ್ಬಿ ಮಾಡಿದ್ದು ಭಾರಿ ಆಗೈತಿ.
ತಿಂಡಿನದಿ ನಾನು.
ಚಪಾತಿ ಮತ್ತು ಇದನ್ನು ಮಾಡಿಕಟ್ಟಿದ್ದೆ ಡಬ್ಬಿಗೆ. ನಾನು ನಾಷ್ಟನೂ ಇದು ಮಾಡಿದೆ, ಚಪಾತಿ ಇದೆ ಸೋರೆಕಾಯಿ ಗ್ರೇವಿ. ಹಾಗಾಗಿ ಈಗ ಮೊದಲಿಗೆ ನಾವು ಸ್ವಲ್ಪ ಶೇಂಗಾ ಕಾಳು ಹುರ್ಕೊಂಬಿಡೋಣ.
ತಿನ್ನತ್ತಲ್ಲ ಅದು.
ಶೇಂಗಾ ಕಾಳು ಎಲ್ಲಿದಾವು?
ಕಬಿ ನಾದ.
ಶೇಂಗಾ ಕಾಳು ಹುರಿದು
ಚಿನ್ನತ್ತಾತಲ್ಲ ಮಮ್ಮಿ.
ಹುರಿದು ಕೊಡ್ತೀನಿ ತಡಿ, ಹಂಗೆ ಬೇಡ,
ಎಂದತ್ತವು ಬ್ಯಾಟ್ ಬ್ಯಾಟ್.
ಕೆಟ್ಟಿದ್ದು ತಡಿಪ, ಒಂದೊಂದು ತೆಗೆದು ಬಿಡೋಣ. ಇವನ್ನ ತಂದು ಗುಟ್ಲೆ ಒಂದ್ಸರಿ ಪ್ರತಿ ಸರಿ ಒಣಗಿಸ್ತಿದ್ರಿ, ಇವತ್ತು ಒಣಗಿಸಿಲ್ಲ. ಹಾಗಾಗಿ ಹಸಿರು ಹಸಿರನ್ನ ಹಾಕ್ಕೊಂತ ಬರತ್ತೇವೆ ಅಲ್ಲೇ ಬಳಸ್ ಬಳಸಿಲ್ಲ ನೋಡ್ರಿ, ಹಿಂಗಾಗಿ ಪ್ರತಿ ಸರಿ ಒಣಗಿಸ್ಬೇಕು ಇವನ್ನ, ಇಲ್ಲಾಂದ್ರೆ ಹಸಿ ಕಾಳು ಹಂಗೆ ಇಟ್ಟರೆ ಹಿಂಗೆ ಆಕ್ಕವು.
ಏನು ಬ್ಯಾಟ್ ಬ್ಯಾಟ್ ಅಂತ ಮಮ್ಮಿ ಉಳಿದೆ.
ಉರಿ ಕೆಳಗೆ ಉರಿ ಇರ್ತೈತಲ್ಲ ಬೆಂಕಿ, ಅದಕ್ಕೆ.
ಅಜ್ಜಿ ಒಂದು ಒಲೆ ಆಯ್ತಲ್ಲ, ಅದು ಒಂಥವ ಬ್ಯಾಟ್ ಬ್ಯಾಟ್ ಬರೀತಲ್ಲ ಅದು.
ಹಾಂ
ಅದು ಏನೇನಿತ್ತು, ಅದು ಒಲೆ ದೊಡ್ಡತೇನ ಅದವ ಬೇಸತ್ತವ.
ಹ್ಞೂ ಹ್ಞೂ
ಸಿತ್ತೊಂದಿತ್ತು ಓದ್ತಾನೆ ತುಳಿಂದಿಂದ.
ನೋಡಿರಿ, ಶೇಂಗಾಕಾಳು ಈ ಥರ ಹುರ್ದೀನಿ. ಇವು ತಣ್ಣಗಾಗಿ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಹಸಿ ಮೆಣ್ಸಿನ್ಕಾಯಿ ಹಾಕಲ್ಲ ಈಗ, ನಮ್ಮ ಪತಿಯವ್ರು ಅದಕ್ಕೆ ಅವ್ರ ಥರದ ಬಿಟ್ಟಾರ. ಸ್ವಲ್ಪ ಹಣ್ಣಾಗಿದ್ದ ಒಂದು ಮೆಣ್ಸಿನ್ಕಾಯಿ ಹಾಕೋತೀನಿ ಅಷ್ಟೇ ರೀ. ನಮ್ಮನೆ ಖಾರ ತಿನ್ನೋದು ಕಡಿಮೆ ಅಲ್ಲ, ಹಾಗಾಗಿ ಸಾಕು. ಈಗ ಅದು ತಣ್ಣಗಾರ ಹಾಂ ಕೊಡ್ತೀನಿ ತಡಿಪ, ಹಾಲು ತಡಿಕಂದವು.
ತೊಲ್ಲ ಒಂದು ಬೌಲ್ನ್ಯಾಗ ಪೂರ್ತಿ ಓಪನ್ ಐತಿ.
ಹ್ಞೂ ಹ್ಞೂ ಸಾಕು ಸಾಕು. ಹಾಲು ತಡಿ ಇಲ್ಲಿಡು, ಹಾಲು ಹಿಂಗೆ ಕೊಡ್ತೀನಿ.
ಮಧ್ಯಾಹ್ನ ನೋಡ್ರಿ ಟೈಮು 1:45 ಆಗೈತಿ.
ಐತಿ.
ನಮ್ಮ ತನು ಭಾಳ ಮೂಡ್ ಅಪ್ನಾಗಿದ್ನ, ಖುಷಿ ಆಗಲಿ ಅಂತೇಳಿ ಅವಂಗೆ
ಮಮ್ಮಿ, ಇದು ಮೇಲಿನ ಫೋಟೋ ತೋರ್ಸ, ಅದೇ ತೆಗ್ದಿನ ಫೋಟೋ ತೋರ್ಸ.
ಮೇಲಿದೆ chocolate.
ಮೇಲಿಂದ ಸೋತಿನ ಇದು.
Chocolate butterscotch flavour ice cream ಅದು.
ಲೈಟ್
ಸ್ವಲ್ಪ ಪರವಾಗಿಲ್ಲ ರೀ, ಚೇಂಜ್ ಆಗ್ಯಾನ. ಹಾಗೆ ಅವ್ನಿಗೆ ದಿನ ಬರುತ್ತೆ ಏನಾರು ಏನೋ ಥರ ಆತನ ದಿನ. ಈಗ ಈ ಪಾಪಗೂ ಹಂಗೆ ರೀ, ಅದಕ್ಕೇನ್ರ ಡಬಲ್ ಇದಾಗಿರ್ತೈತಿ, ಹಾರು ಹೇಳ್ಕೊಳಕ್ಕೆ ಆಗ್ತಿರಂಗಿಲ್ಲ.
ಮುಂದೆ ಮಾಡ್ತೀನಿ.
ಏನು ಮುಂದೆ ನಮ್ಮ ತನು ಆಗ್ತಾನೆ ರೀ, ಅವನಾರು ಚಾಯ್ಸ್ ಮಾಡಿದೆ ಅಡಿಗೆದೆಲ್ಲ ಮುದ್ದೆ ಮಾಡಿ.
ಮುಂದೆ ಮಾಡ್ತೀನಿ ಈಗ, ಮುಂದೆ ಮುಂದೆ ಹಚ್ಬಿಡ್ತಾನೆ, ಮುಂದೆ ಹಿಂಗೆ ಮಾಡಕತ್ಬಿಡ್ತಾನೆ ಈಗ. ಮುಂದೆ ಮಾನ ಮುಂದೆ
ಮುಂದೆ ಜೊತೆ ಏನು ತಿನ್ನಂತನು?
ತಂಬಿರಿ.
ತಂಬಲಿ ಶೇಂಗಾ ಕಾಳು ಹುರಿದು ಬಂದೀನಿ, ಮುದ್ದೆ ಮಾಡಲಿಲ್ಲ, ಬಂದು ಇಲ್ಲಿ ಕುಂತೆ ಅವನ ಹಾರಾಕಿಟ್ಟು ತಂಬಲಿ ಮಾಡಿಲ್ಲ.
ತಂಬಲಿ ಮುಂದೆ ತಂಬಲಿ ಮಾಡು. ಹೌದಾ?
ಇನ್ನು ಈಗ ಇಡ್ತೀನಿ ಮುದ್ದಿಗೆ.
ಏ ಸ್ವಲ್ಪ ಬೇಡ, 10 ನಿಮಿಷ ಏನ್ರ.
ಸ್ವಲ್ಪ ಇಡ್ತೀನಿ ಇಷ್ಟ.
ಹ್ಞೂ
ಇದು ಅನ್ನ ಇಡ್ಬೇಕಿನ್ನು ಏನೂ ಇಲ್ಲ. ಇದು ಬೆಳಗ್ಗೆಂದು ಇದೈತೆ, ಗ್ರೇವಿ ಐತೆ, ಸೋರೆಕಾಯಿ ಗ್ರೇವಿ ಮಾಡೇನಿ ಅಂದೆಲ್ಲ.
ಹೌದಣ್ಣ. ಒಂದು ಕಡೆ ಅನ್ನಕ್ಕಿಟ್ಟು ಅದೇ ಆಗುತ್ತೆ, ಈ ಕಡೆ ಮುದ್ದೆ ಆಗುತ್ತೆ.
ಹಾಂ, ಒಂದು ಕಡೆ ಮುದ್ದೆ, ಒಂದು ಕಡೆ ಅನ್ನ ಆಗುತ್ತೆ.
10 ನಿಮಿಷ ಮುಗಿಬೇಕು ಅಡಿಗೆ ಪಟ ಪಟ ಮುಗಿಸಿ.
ನೀವು ಅಣ್ಣ ತಮ್ಮ ಒಟ್ಟಿದ್ದೆ ಮಾಡ್ತೇನ.
ಅಣ್ಣ ತಮ್ಮ ಇಬ್ಬರನ್ನ ಒಟ್ಟಿಗೆ ಮಾಡ್ತೀವಿ.
ಹ್ಞೂ, ಅಣ್ಣ ತಮ್ಮನೊಟ್ಟಿಗೆ ಮಾಡ್ತೇನೆ ನೋಡೋನೆ ಹೆಂಗೆ ಮಾತಾಡ್ತಾನೆ ನೋಡ್ರಿ ಅವ. ಕೆಂಪೆ ಆ್ಯಕ್ಟಿವ್ ಆಗಿದ್ರೆ ಹೆಂಗೆ ಇರ್ತಾನೆ ರೀ.
ಟೆಂಪೆ ಟೆಂಪಿ
ಒಂದ್ಸಲ ಕೆಂಪೆ ಹಂಗೆ ಮಾಡ್ತಾನೆ ರೀ.
ಅದೇನು ಮಾಡ್ಬೇಕು ಅದಕ್ಕೆ ಹಂಗೆ ಮಾಡ್ತಾರೆ ಪಾಪಿಗಳು.
ಬೇ ಪಾಪಿ.
ಪಾಪಿಗಳು ಪಾಪಿಗಳು ಇರ್ತಾರಲ್ಲ ತನು,
ನಾನು ಒಂದು
ಮಾಡಿದಿರೋ ತಪ್ಪಿಗೆ ನೋಡ್ರಿ, ಏನೋ ತಪ್ಪು ಮಾಡಿದೆ ತಪ್ಪಿಗೆ ಪ್ರಾಯಶ್ಚಿತ್ತ ಆದಾಗ ಅದು ನಾವು ತಪ್ಪು ಮಾಡಿರ್ತೀವಪ್ಪ ಪ್ರಾಯಶ್ಚಿತ್ತ ಅಂತ ಅನ್ಸುತ್ತೆ. ಆದ್ರೆ ಮಾಡಿದಿರೋ ತಪ್ಪಿಗೆ ಯಾರ್ದೋ ಹೂವಾ ಮೇರೆಗೆ ನಮ್ಮ ಮೇಲೆ ತಪ್ಪು ಹಾಕಿ ನೋವು ಕೊಡ್ತಾರಲ್ಲ, ಅದು ಅದರಂಥ ಹಿಂಸೆನೇ ಅದು ನರಕನ ಅಂತ ನಾನು ಅನ್ಕೋಬೋದು. ನನ್ನ ಜೀವನದಾಗ ಅದು ಈಗ ಭಾಳ ಭಾಳ ಆಗತೈತಿ. ಸ್ಪೆಷಲ್ ನನ್ನ ಹೆಂಡ್ತಿಗೆ ಭಾಳ ಆ ಥರ ಆಗತೈತಿ, ಮಾಡಿದ್ರ ತಪ್ಪಿಗೆ ನರಕ ಅನುಭವಿಸ್ಬೇಕಾಗೈತೆ ಅವಳು. ಹೌದಿಲ್ಲ ಅಂತೆ?
ನೀವೆಲ್ಲ ಹೇಳ್ದಂಗೆ ನಾನು ಒಂದಿಷ್ಟು ಆ ಥರ ಜ್ಯೋತಿಷಿ ಹೇಳೋ ಅಂಥ ಒಂದಿಷ್ಟು ಚಾನಲ್ ನೋಡಾಕತ್ತೀನಿ ವಿಡಿಯೋಸು. ಅದ್ರಲ್ಲಿ ನೋಡೋದಂತೆ ಏನೋ ಹುಚ್ಚ ಹಿಡ್ದ್ಬಿಡ್ತು ನನಗೆ ಅದು ನೋಡಿ. ಖರೇನ ಅವರು ಏನು ಹೇಳಿದರು, ಯಾವ ಥರ ಲಕ್ಷಣಗಳು ಇರ್ತಾವು ಅದೆಲ್ಲ ನಾನು ಅಬ್ಸರ್ವ್ ಮಾಡೀನಿ. ಆ ನಾಯಿಗಳೂ ಹಂಗೆ ಅದಾರ, ಮಾಡಿಸೋರು ಯಾವ ರೀತಿ ನಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ, ಅವ್ರಿಗೆ ಏನಾರ ಆತೋ ಇಲ್ಲ ಅಂತ ಅಬ್ಸರ್ವ್ ಮಾಡ್ತಿರ್ತಾರಂತವ್ರು.
ಹ್ಞೂ
ಏನೋ ನಾನೇನು ಕಂಡ್ಕೊಂಡಿನಲ್ಲ, ಆ ನಾಯಿಗಳು ಹಾಗೆ ಅದಾರ, ಈಗ ನಮ್ಮ ಮೇಲೆ ಕಣ್ಣು ಹಾಗೆ ಇಟ್ಟಾರ.
ಹ್ಞೂ
ಅದು ಎಲ್ಲ ಗೊತ್ತಾಯ್ತು ನಂಗೆ ಕರೆಕ್ಟ್.
ಹ್ಞೂ
ಅವ್ರು ಹೇಳಿದ ವಿಡಿಯೋ ನೋಡಿದ್ದಕ್ಕೂ ಇಲ್ಲಿ ನಡೀತಿರೋದಕ್ಕೂ ಎಲ್ಲ ಕರೆಕ್ಟ್ ಐತಿ.
ಹ್ಞೂ
ಜೊತೆಗೆ ಇಲ್ಲಿ ನಮ್ಗೆ ಏನೆಲ್ಲ ಆಗಾಗುತ್ತೆ ಅದಾದವ್ರಿಗೆ ಅವ್ರಲ್ಲಿ ಏನೆಲ್ಲ ಆಕ್ಕಿರ್ತಾವೆ, ದೇಹದೊಳಗೆ ಏನು ಬದಲಾವಣೆ, ಮನೆಯೊಳಗೆ ಏನೆಲ್ಲ ಆಕ್ಕಿರ್ತಾವೆ, ಅದೆಲ್ಲ ಹಂಗೆ ನಡೆಯತೈತಿ.
ಹ್ಞೂ ಹ್ಞೂ
ಅದೆಲ್ಲ ನೋಡಿಕೊಂಡಾಗ ಒಂದೊಂದು ರೀತಿ ಎಚ್ಚರವಾಗಿರ್ಬೇಕು, ಸ್ವಲ್ಪ ಅದು ಅಲರ್ಟ್ ಕೊಡುತ್ತಂತ ನಾನು ಹೇಳ್ಬೋದು ಅಂತ ವಿಡಿಯೋ ನೋಡೋದ್ರಿಂದ. ಅದು ಒಂದು ಕಡೆ ಇನ್ನೂ ಭಯನ ಆಗುತ್ತೆ. ಅವ್ರು ಹೇಳಿದ ಪ್ರಕಾರ ಕೆಟ್ಟ ಆತ್ಮಗಳನ್ನು ಬಿಡ್ತಾರಂತ ಮನೆಗೆ, ದೇಹದಾಗ ಸಿಡಿ ಬಿಡ್ತಾರಂತ.
ಹ್ಞೂ ಹ್ಞೂ
ಅವ್ರು ಒಟ್ಟು ಏನೋ ಇದಾಗಬಾರ್ದು ಅಂತೇಳಿ.
ನನಗೂ ಹೇಳಿದಾರೆ ದುಡ್ಡು ಕೊಟ್ಟಂಗೆ ಇರ್ತದಂತ ಅವ್ರು ಹೆಂಗೆ ದುಡ್ಡು ಕೊಡ್ತಾರೆ ಹಂಗಂಗೆ.
ಹಾಂ,
ಏನು ನೋಡಪ್ಪ, ಒಂದು ಆಸ್ತಿ ವಿಚಾರ ಎಲ್ಲ ಏನಿಲ್ಲ, ಒಂದು ಏನು ಒಂದು ಇಸ್ಕೊಂಡಿದ್ದಲ್ಲ, ಒಂದು ಕೊಟ್ಟಿದ್ದಲ್ಲ, ಒಂದು ತೊಗೊಂಡಿದ್ದಲ್ಲ, ಬರೀ ಒಣದ ನಮ್ಮ ಕಡೆ ಒಣ ತಿಂಡಿ ಅಂತಾರೆ, ಒಣ ತಿಂಡಿ ನೋಡಿ ಹೊಟ್ಟೆ ಕಿಚ್ಚು.
ಏನು ಕಡಿಮೆ ಐತೆ ನಾವು ನಾಯಿಗಳಿಗೆ ನಮ್ಮದು ನಮ್ಮ ಶಗಣಿ ಕಡಿಮೆ ಐತೆ ಏನಿಲ್ಲ. ನನ್ನ ಮಕ್ಳು ಹೋಗಿ ತಿನ್ನೋದು ಅದಕ್ಕೆ ಇಟ್ಕೊಂಡಿದ್ರು.
ಮನುಷ್ಯ ಮುಟ್ಟುಲೆಂದು.
ನೀವು ಒಟ್ಟ ನಂಗೂ ಬರ್ತಾವೆ ಮಾತಾಡೋಕ್ಕಂತ ಬಂದವ.
ನಾವೇನು ಶಬ್ದ ಉಪಯೋಗಿಸ್ತೀವಿ ಅವರು ಹಂಗೆ ಕಲಿತಾರೆ ಮಕ್ಕಳು.
ಆದರೂ ಮಕ್ಳು ಉಪಯೋಗಿಸ್ಬಾರ್ದ್ರಿ. ಏನು ಮಾಡುತ್ತೆ ಒಂದೊಂದು ಸರಿ ಹೊಟ್ಟೆ ಸಂಕಟ ಏನನ್ನು ನೋಟಿಸ್ಕೊಡಲ್ಲ, ಹಂಗೆ ಮಾತಾಡ.
ಮಮ್ಮಿ ನೋಡಿ ಏನ್ ಯಾತ ಬಲ್ಲಿದೆ ಲೇಟಲ್ಲ.
ಹ್ಞೂ, ಚಾಕ್ಲೇಟ್ ಅದು.
ಆದ್ರೆ ಅನುಭವಿಸಿದ್ವಿ, ಆದ್ರೆ ಈ ಥರ ನರಕ ನಾವು ಎಂದೂ ಅನುಭವಿಸಿರಲಿಲ್ಲ. ಜೀವನದಾಗೆಲ್ಲ ನಮ್ಮ ಅನುಭವ ಆಗ್ಬೇಕಲ್ಲ, ಅಂದ್ರೆ ನಮಗೂ ಸ್ವಲ್ಪ ಎಚ್ಚರಿಕೆ, ನಾವು ಸ್ವಲ್ಪ ಇದರಿಂದ ಇರ್ತೀವಿ.
ಆದ್ರೆ ಅದಂತೂ ಖರೆ, ಅಮಾವಾಸ್ಯೆಯಿಂದನೇ ಚಾಲೂ ಮಾಡ್ಯಾರ ಆ ನಾಯಿಗಳು.
ಹ್ಞೂ
ಆದ್ರೆ ಅವು ನಮ್ಗೆ ನಾವು ಅನ್ಭವಿಸಿ ಆದ್ರೆ ಇದ್ರದ್ದು ಅಂತ ನಮ್ಗೆ ಅರ್ಥ ಆಗಲಿಲ್ಲ. ಅದು ಬೇಗ ಇದರಿಂದ ಹಿಂಗೆ ಆಗತೈತೆ ಅಂತ ಗೊತ್ತಾಗಿಲ್ಲ.
ಹ್ಞೂ
ಇದು ನಮ್ಗೆ ಮಾಡ್ಸ್ಯಾರ, ಅದಕ್ಕೆ ನಮ್ಗೆ ಹಿಂಗೆ ಆಗತೈತೆ ಅಂತ ನಮ್ಗೆ ಬೇಗ ಅರ್ಥ ಆಗಲಿಲ್ಲ ರೀ. ಅದು ಅರ್ಥ ಆಗಿದ್ದು ಭಾಳ ಲೇಟಾಗಿ ಗೊತ್ತಾಯ್ತು ನಮ್ಗೆ. ಅದು ಅಷ್ಟ್ರೊಳಗೆ ಸುಮಾರು ಸುಮಾರು
ವರ್ಕ್ ಮಾಡತ್ತಿ ಎಷ್ಟು ನೀರಿದೆ ಸ್ವಲ್ಪ ಅದು 3 ದಿನ ಬುತ್ತಿ ಏನು ಏನು ಹಣೆ ಬರ ಕಸ್ಕೋತಾರೆ. ಹಂಗಂತ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಇರ್ತೈತಿ ಅದ್ರೊಳಗೆ ನಾವು ಹುಷಾರಾಗಿ ಹೋಗ್ಬೇಕು.
ಎಷ್ಟು ಜನ ಕಮೆಂಟ್ ಹಾಕ್ಯಾರ ಗೊತ್ತನ, ನೆಕ್ಲೆಸ್ ಸರಿ ಸರಿ ಬಿಡಬೇಡ್ರಿ, ಭಾಳ ಕಷ್ಟಕ್ಕವು ಅಂತೇಳಿ, ಹೋಗಿ ದೇವ್ರಿಗೆ ಹೋಗ್ರಿ, ಅದನ್ನು ತೆಗಸ್ರಿ, ಅದನ್ನು ಮಾಡಿರಿ ಅಂತೇಳಿ.
ಹ್ಞೂ
ನೀವು ಇವ್ರಿಗೆ ಏನಾರು 3 ದಿನ ಇರ್ಬಿಡು, 3 ದಿನ ಇರ್ಬಿಡು ಅಂತ ಇವ್ರು ನೆಗ್ಲೆಕ್ಟ್ ಮಾಡ್ತಾರೆ. ಅಲ್ಲದ ಅಷ್ಟು ಜನ ಕಮೆಂಟ್ ಹಾಕಿದ್ರೆ ಇಷ್ಟೇ ಮನೆಯೊಳಗೆ ಏನೆಲ್ಲ ಇವಾಗ ದೊಡ್ಡ ದೊಡ್ಡ ಕೆಟ್ಟ ಕೆಟ್ಟ ಇವನ್ನ ನಡೆದ್ಬಿಟ್ಟವು ಇನ್ಸಿಡೆಂಟ್. ಸರಿ ಬಿಡ,
ಭಾಳ ಜನ ಅನುಭವಿಸ್ತಾರೆ ಕಮೆಂಟ್ ಹಾಕಿರ್ತಾರೆ, ಅಂದ್ರೆ ನಾವು ಭಾಳ ನಂಬಲ್ರಿ. ಆದರೂ ಈ ಥರ ಕಣ್ಣೆದ್ರಿಗೆ ಹಿಂಗೆ ಆತಲ್ಲ, ಈಗ ನಂಗೆ ನಂಬಿಕೆ ಬರತೈತಿ. ಪರಿಹಾರ ಕಂಡ್ಕೋಬೇಕ್ರಿ ಅದಕ್ಕೆ.
ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಮೊದ್ಲು. ಅವ್ರಿಗೇನೇ ಇಲ್ಲ, ಒಂದು ಇದನ್ನ ದೇವ್ರದ್ದು ಇದನ್ನ ಮಾಡಿಸ್ಬೇಕು ಅವ್ರಿಗೆ ಏನಾದರೂ. ಈಗ ನೋಡ್ರಿ ಮುದ್ದೆಗಿಟ್ಟು ಬಂದಿದ್ದೆ, ಮುದ್ದೆ ಆಯಿತು. ಯಜಮಾನ್ರು ತಿರ್ವಾಕತ್ತಾರ.
ತಿನ್ನಾಗ ಬೋರ್ಡ್ ಮಾನೋತಿ.
ಸ್ವಲ್ಪ ಕಿರಾಣಿ ಇರಲಿಲ್ಲ, ತೊಗೊಂಬಂದಿದ್ರು, ಚೂರು ಚೂರ ತೊಗೊಂಬಂದಾರ, ಫುಲ್ ತಂದಿಲ್ಲ. ಅವನ್ನ ಎತ್ತಿಟ್ಕೋಬೇಕು ಈಗ. ತಂಬಳಿ ಆಗೈತಿ, ಅನ್ನ ಆಗೈತಿ, ಮುದ್ದಿನ ತಿರ್ವಾಕತ್ತಾರ ಈಗ. ಕಟ್ಬಿಡ್ರಿ ಉಂಡಿನ. ಈ ಕಡೆ ನಮ್ಮದು ತಂಬಳಿ ರೆಡಿ, ಸೋರೆಕಾಯಿ ಗ್ರೇವಿ, ಬಿಸಿ ಬಿಸಿ ಅನ್ನ. ಊಟ ರೀ ಇದು. ಬರೀ ಊಟ ಮಾಡಿದ್ರಿ ಈಗ. ಉಂಡೆ ಕಟ್ರಿ ಸರಿ.
ಇಲ್ಲ.
ನೋಡ್ರಿ ಅಲ್ಲಿ ಉಂಡೆ ಕಟ್ಟೋದು, ಅಲ್ಲಿ ಮುದ್ದೆ ಕಟ್ಟೋದು, ಅಲ್ಲ ಮುದ್ದೆ
ತಪ್ಪಿಟ್ಟಾರ ನಿಂದು
ಪುಟಾಣಿ.
ಮಮ್ಮ ಶಕ್ತಿ ಶಕ್ತಿ.
ಹಾಕಿನ ಸಕ್ಕರೆನ ಹಾಕಿನಿ ನೋಡ್ರಿ. ಒಂಚೂರು ಅಂಟಲ್ಲ ಅದು ಮುದ್ದೆ, ಅಷ್ಟು ಪರ್ಫೆಕ್ಟ್ ಕುದೈತಿ. 20 ನಿಮಿಷ ಕುದಿಸಿರ್ತೀನಿ ನಾ.
ಗ್ಯಾಸ್ ಏನು ಐತೆ?
ಮತ್ತು ಅದು ಕರೆಕ್ಟ್ ಕುದಿಬೇಕು. ಇದಕ್ಕೊಂದು ಹಾಕ್ರಿ, ತಂಬುಳಿ ಹಾಕ್ತೀನಂತ. ಹುಷಾರ, ತಣ್ಣೀರು ಎದ್ಕೊರಿ ಮುದ್ದೆ ಉಂಡೆ ಮಾಡಿರಿ.
ಪೂರ್ಣ.
ಮನಗೆಲ್ಲ ಆರ್ತೈತಿ ಮನಗಂತ.
ಮನು ಅನ್ನ ಸಾರು ಅಂತೈತಿ, ಉಣ್ಣಲ್ಲ ಅದು ಆರಿಂದ. ಬಿಸಿ ಇದ್ರೆ ಸ್ವಲ್ಪ ಉಣ್ತಾನೆ, ಇಲ್ಲ ಉಣ್ಣಲ್ಲ ಅವ, ಮುದ್ದಿನ ಇಷ್ಟಪಡಲ್ಲ.
ಆರಿಂದ ಹೋಗಲ್ಲ ಅದು ಹಿಟ್ಟು.
ಹಾಂ ಹಾಂ ಹೋಗಲ್ಲ ಆರಿಂದ. ಬಿಸಿ ಇದ್ದಾಗ ಮುದ್ದೆ ಅದು. ಯಾಕೆ ನಸ್ಪು ಎದಕ್ಕದ ತಂಬಳಿ ಹಾಕಕನ? ಏ ಬಾ, ಹ್ಞೂ ಅಂತ ತಂಬಳಿ ಹಾಕಕನ ಅಂದ್ರೆ ಬಾ.
ತುಂಬಲೇನು?
ಹ್ಞೂ, ಬೇಡ ಬಾ, ಸ್ವಚ್ಛ ಐತಿ, ಕುಂದ್ರ ಬಾ. ಸ್ನೇಹಿತರೆ, ಹಾಗೆ ಈಗ ಇದು ಇನ್ನೊಂದು ದಿವಸ ಲಾಗ್ ಮಾತಾಡಕತ್ತೀನಿ ನಾನು. ಇನ್ನೊಂದು ದಿವಸ ಕಂಟಿನ್ಯೂ ಮಾಡಾಕತ್ತೀನಿ ನಿನ್ನೆ ಲಾಗ್ನ ಇವತ್ತು. ಏನು ಏನು ಕಿರಿಕಿರಿ ನಡುಗತ್ತೈತೆ ಮಾರಾಯ, ಯಾಕಾದ್ರೂ ಇಲ್ಲಿ ಮನೆ ಹಾಕ್ಸ್ಕೊಂಡು ಇಲ್ಲಿ ಬಂದು ಅದೀವಿ ಅಂತ ಅನ್ಸಕತ್ಬಿಟ್ಟೈತೆ ನನಗೆ ನಿಜವಾಗ್ಲೂ. ಒಂಚೂರು ನೆಮ್ಮದಿ ರಿಪೀಟ್ ಅನ್ನಿಸ್ಬೋದು ಪದೇ ಪದೇ, ಹಂಗಾಗ್ಬಿಟ್ಟೈತಿ. ನೆಮ್ಮದಿ ಅನ್ನೋದು ಹೋಗ್ಬಿಟ್ಟೈತಿ. ಈ ಇಷ್ಟು ದಿನದ್ದೆಲ್ಲ ಹಾಕಿ ಹೇಳಿನ ಲಾಗ್, ಇಲ್ಲೆಲ್ಲ ಈ ಥರ ಐತಿ, ಜನ ಈ ಥರ ಅದಾರ, ಇಷ್ಟು ಕಿರಿಕಿರಿ ಐತೆ ಅಂತೇಳಿ. ಯಪ್ಪಾ ದೇವ್ರೇ, ಅದು ಸುಮ್ಮನೆ ಏನೋ ಒಂದು ಆಗಿರೋದೇ ಅಲ್ರಿ, ಸುಮ್ಮನೆ ಆಗೈತೆ ಅಂತೇಳಿ, ಇದು ಆಗೈತೆ ಅಂತೇಳಿ ಎಲ್ಲರೂ ಇರೋ ಬರೋರ್ನ ಬೈಯೋದು ಕೆಟ್ಟ ಕೆಟ್ಟ ಶಬ್ದದಿಂದ. ಅಪ್ಪಾ ದೇವರೇ, ಕಿವಿ ಕರ್ಮಕಾಂಡ ಅಂತ ಶಬ್ದ ಹಿಂದೆ ಮುಂದೆ ಎಂದೂ ಕೇಳಿದ್ದಿಲ್ಲ ನಾನು. ಅಂತಂಥ ಬೈಗಳ ಬೈಯೋದು, ಹೊಲಸು ಹೊಲಸು ಬೈಯೋದು, ಮನೆಗೆ ಅವ್ರ ಮನ್ಯಾಗ ಅವ್ರು ಹಂಗೆ ಅಲ್ಲಿ ಇವ್ರು ಸಾಯಲಿ ಅವ್ರು ಸಾಯಲಿ ಅನ್ನೋದು ಈ ಥರ. ಆಮೇಲೆ ಅಸಹ್ಯ ಅಸಹ್ಯ ಪದ, ಒಂದು ಒಂದು ಹೆಣ್ಣಿನ ಮರ್ಯಾದೆ ಏನಂದ್ರೆ ಏನು ಉಳಿಯಲ್ಲ ಅಂಥವುಗಳು, ಅಂಥ ನೀಚರ ಬಾಯಾಗ ಅಷ್ಟು ಕೆಟ್ಟ ಕೆಟ್ಟದಾಗಿ ಆ ಶಬ್ದ ಉಪಯೋಗಿಸಿ ಬೈತಾರೆ. ಅವನ್ನ ಕೇಳ್ಸ್ಕೊಂಡು ಕೇಳ್ಸ್ಕೊಂಡು ನನ್ನಂಥ ಗಟ್ಟಿ ಜೀವ ಮೋಸ್ಟ್ಲಿ ಯಾರೂ ಇರೋಕ್ಕಿಲ್ಲ ಅನ್ಸುತ್ತೆ. ಇಷ್ಟೊತ್ತಿಗೆ ಬೇರೆ ಏನಾದರೂ ಮಾಡ್ತಿದ್ರು. ಆದರೆ ನಾನು ಅದು ಏನು ಆಗೈತೆ, ಅದು ಏನಾಗೈತೆ ಅನ್ನೋ ಗೊತ್ತಾಗವಲ್ದು ನನಗೆ. ಅಷ್ಟು ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೀನಿ. ಒಂದು 15 ದಿನದಿಂದ ಒಂದು ನಿಜವಾಗ್ಲೂ ಆ ಥರ ಪ್ರತಿಯೊಂದು ಮನ್ಸಿನಾಗಿರೋ ಪ್ರತಿಯೊಂದು ನನಗೇನು ಆಗತೈತೆ ಪ್ರತಿಯೊಂದು ಹೇಳ್ಕೊಳಕ್ಕೆ ಲಾಗ್ನಾಗ ಕಷ್ಟ ಅಂದ್ರೆ ಕಷ್ಟ. ಅದನ್ನ ನೋಡೋರು ಒಬ್ಬೊಬ್ಬರು ಒಂದೊಂದು ರೀತಿ ಇರ್ತೀರಿ. ಅಷ್ಟು ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡ್ತಾರೆ ಅಂದ್ರೆ ಒಲ್ಲೆಪ್ಪ, ನಾ ಎಲ್ಲೂ ಹಳ್ಳಿಯಾಗೂ ನೋಡಿದಿಲ್ಲ ರೀ ಇಂಥ ನೀಚರನ್ನ. ಮತ್ತು ಇದು ಹೇಳಕ್ಕೆ ಸಿಟಿ ಅಂತ ಹಳ್ಳಿಯಾಗ ಎಷ್ಟೋ ಎಷ್ಟು ಎಲ್ಲೋ ಒಬ್ರೂ ಸಿಗೋದಿಲ್ಲ ಇಂಥ ಈ ನೀಚ ಮಟ್ಟಿಗೆ ಬೈಯೋದು ರೀ, ನೀಚ ಮಟ್ಟಿಗೆ ಒಬ್ಬರಿಗೆ ಕೆಟ್ಟ ಕಾಲಿಂದ ಮಾಡೋದು, ಆಮೇಲೆ ಈ ಥರ ಮಾಟ ಮಂತ್ರ ಮಾಡಿಸೋದು ಹಳ್ಳಿ ಒಳಗೆ ಹೋಗ್ಬಿಟ್ಟೈತಿ. ಹಳ್ಳಿ ಒಳಗೆ ಭಾಳ ಅಂದ್ರೆ ಭಾಳ ಸುಧಾರ್ಸ್ಯಾರ ಎಲ್ಲರೂ. ಆಮೇಲೆ ಎಲ್ರಿಗೂ ಎಜುಕೇಷನ್ ಕೊಡಿಸ್ತಾರೆ ಮಕ್ಕಳಿಗೆ. ತಮಗೂ ಮೂರು ಹೊತ್ತು ಊಟ ಸಿಗದೇ ಇದ್ರೂ ಪರವಾಗಿಲ್ಲ, ಒಟ್ಟು ಒಂದು ಶಾಲೆಗಂತ ಸೇರಿಸಿ ಅವ್ರಿಗೆ ಒಂದು ವಿದ್ಯಾಭ್ಯಾಸ ಅಂತ ಕೊಡಿಸಿರ್ತಾರೆ. ಆದರೆ ಇಲ್ಲಿ ನೀಚರಿಗೆ ಏನಂದ್ರೆ ಏನಂತ ಗೊತ್ತಿಲ್ಲ, ABCD ಎರಡು ಅಕ್ಷರ ಇಲ್ಲ ಮೇನಾಗೆ. ಅವ್ರಿಗೆ ಗೊತ್ತಿರೋದು ಎರಡು, ಅವೆರಡು ಕೆಟ್ಟ ಕೆಟ್ಟ ಪದಗಳು ಉಪಯೋಗಿಸೋದು. ಅದು ಯಪ್ಪಾ ಅವೆಲ್ಲ ಅವನ್ನ ಉಪಯೋಗಿಸ್ಬಾರ್ದು ಯೂಟ್ಯೂಬಲ್ಲಿ. ಹಂಗಾಗಿ ನಾನು ಅದು ಏನೋ ಒಂದು ಹೇಳೋಕ್ಕಾಗಲ್ಲ.
ಹುಚ್ಚು ಮಬ್ಬು ಬಿಟ್ಟು ಹೋಗ್ಬಿಟ್ಟೈತ್ರಿ ನನಗೆ. ಯಜಮಾನ್ರಿಗೆ ನಿನ್ನೆ ಜಗಳನ ತೆಗೆದುಬಿಟ್ಟಿದ್ದೆ ನಾನು, ಬೇಡ ಮಾರಾಯ ನಾನು ಇಲ್ಲಿ ಇರೋದೇ ಇಲ್ಲ, ಹೋಗ್ಬಿಡ್ತೀನಿ ನಾನು ಅಂತೇಳಿ ಆ ಮಟ್ಟಿಗೆ ಆಯಿತು. ಆದರೂ ನೀವೆಲ್ಲ ಹೇಳೋದು ದೇವ್ರ ನಂಬ್ರಿ ದೇವ್ರ ನಂಬ್ರಿ ಅಂತ ಹೇಳ್ತೀರಿ. ಖರೇನ ರೀ, ನಾನು ದೇವ್ರ ನಂಬ್ಕೊಂಡು ಇರೋದೀಗ. ಅಷ್ಟು ಸಹಿಸ್ಕೊಂಡಿನಿ ಅಂದ್ರೆ ನಿಜ ನನ್ನ ಜಾಗದಾಗ ಬೇರೆ ಯಾವಳಾರ ಇದ್ದಿದ್ರೆ ಸಾಧ್ಯನೇ ಇಲ್ಲ, ಅದು ಏನಾಕ್ಕೈತೋ ಏನೋ. ಆದರೆ ನನಗೆ ಅದು ಆ ಥರ ಅವರು ಮಾಡಿಸ್ಬಿಟ್ಟಾರೆ. ನಾವು ಏನೊಂದು ಅದಕ್ಕೆ ಅವ್ರು ಮಾಡ್ತಿರೋದಕ್ಕೆ ಬೇರೆ ಏನೊಂದು ಮಾಡೋಕ್ಕಾಗ್ದಂಗೆ ಆ ಥರ ಮಾಡಿಸ್ಬಿಟ್ಟಾರ. ನನಗೆ ಹಂಗೆ ಎಳೆದು ಎಳೆದು ಕುಂದರ್ಸೈತಿ, ಏನೊಂದು ಮಾಡಿಸ್ಕೊಡವಲ್ದು, ಆ ಥರ ಆಗ್ಬಿಟ್ಟೀನಿ. ಈಗ ಅಲ್ಲೊಂದು ಕೆಲಸ ಐತಲ್ಲ, ಅಲ್ಲಿ ಹೋಗಿ ಮಾಡೋಕೆ ಆಗಲ್ಲ ನನ್ಗೆ. ಅಷ್ಟು ಹಂಗೆ ಒಂಥರ ಬಿಡ್ರಿ, ಹೇಳೋದು ಬೇಡ ಹಂಗೆ ಅನ್ಸಕತ್ತೈತಿ. ಆಮೇಲೆ ಇಲ್ಲಿ ಒಂಚೂರು ಇರ್ಬೇಕಂತ ಅನ್ಸೋದಿಲ್ಲ ನನಗೆ. ಎಲ್ಲೇ ಹೋಗಲಿ ಅಬ್ಬಾ ಮನೆಗೆ ಹೋಗಿ ಯಾವಾಗ ಕುಂದಿರ್ತೀನಿ, ಸ್ವಲ್ಪ ಹೊತ್ತು ಯಾವಾಗ ಹಿಂದೆ ಮಕ್ಕೋತೀನ ಅಂತ ಅನ್ಸೋದು. ಮನೆ ಅಂದ್ರೆ ಅಷ್ಟು ಅಟ್ಯಾಚ್ಮೆಂಟ್ ಇತ್ತು ನನಗೆ. ಈಗ ಅದು ಹಂಗೆ ಆದಾಗಿಂದ ಆ ನೀಚರಂಗೆ ಮಾಡ್ಸಾಗಿಂದ ಮನೆಯಿಂದ ಯಾವಾಗ ಹೊರಗೆ ಹೋಗ್ತೀನಪ್ಪ ಅಂತ ಆ ಥರ ಅನ್ಸಕತ್ಬಿಟ್ಟೈತ್ರಿ. ಒಟ್ಟು ಮನೆಗೆ ಇರೋಕೆ ಬಿಡವಲ್ದು, ಆ ಥರ ಅನ್ಸಕತ್ತೈತಿ. ನೀವೆಲ್ಲ ದೇವ್ರ ನಂಬ್ರಿ, ಪೂಜೆ ಮಾಡಿರಿ, ಧೂಪ ಹಾಕ್ರಿ, ಊದಿನ ಕಡ್ಡಿ ಬೆಳಗ್ರಿ, ಪೂಜೆ ಎಲ್ಲ ನಂಬ್ರಿ, ಮನೆ ದೇವ್ರ ನೆನ್ಸ್ರಿ ಅಂತೇಳಿ ಅದನ್ನೇ ಮಾಡ್ಕೊತ ಬರಕತ್ತೀನಿ. ಈಗ ದಿನಾನು ಯಾವಾಗ ನಾನು ದೇವ್ರ ನಂಬ್ತೀನಿ ರೀ, ಇಲ್ಲಂತ ದೇವ್ರ ನಂಬ್ತೀನಿ ಇಲ್ಲಂತಲ್ಲ. ಆದರೆ ಈಗೀಗ ತನುಗೆ ಹಂಗಾದಾಗಿಂದ ತನುಗ ಮನುಗ ಎಲ್ರಿಗೂ ಕೆಟ್ಟ ಪ್ರಭಾವ ಅಂತ ಭಾಳ ಬೀರೈತಿ. ಅದು ಒಂದು ಲೆಕ್ಕ ಇಲ್ಲರಿ. ಅದ್ರ ಜೊತೆಗೆ ಮತ್ತು ಇವನ್ನೆಲ್ಲ ಕೇಳ್ಬೇಕು ನಾನು ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಸುಪ್ರಭಾತ ನೋಡ್ರಿ ಅವು ಹೆಂಗೆ ಸಹಿಸ್ಕೊಳಕತ್ತಿ ಹೇಳ್ರಿ. ಒಂದು ದಿನ ಚಂದ, ಎರಡು ದಿನ ಚಂದ, 15-20 ದಿನಗಟ್ಟಲೆ ಅದೊಂದು ಧ್ವನಿ ಅಲ್ಲ, ಪನಿ ಅಲ್ಲ, ಬೈಗಳಲ್ಲ, ಮಾತಲ್ಲ, ಶಬ್ದ ಅಲ್ಲ, ಅಷ್ಟು ಕೆಟ್ಟ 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 ಕೆಟ್ಟದಾಗಿ ಬೈಯೋದು ಬೈಯೋದು ಬೈಯೋದು. ಅಪ್ಪಾ ಏನು ಮಾಡಬೇಕು ಗೊತ್ತಾಗಲ್ದು. ಮತ್ತು ಅದ್ರಾಗ ಏನಂದ್ರೆ ಇಲ್ಲಿ ಒಂಥರ ಅಡ್ಕೆಗ ಅದು ಅಡ್ಕತ್ನಾಗ ಅಡಿಕೆ ಸಿಕ್ಕಂಗೆ ಆಗ್ಬಿಟ್ಟೈತಿ ಜೀವನ. ಏನೊಂದು ಕರೆಕ್ಟಾಗಿ ಒಂದು ಇಂಥದ್ದು ಮಾಡಬೇಕು, ಈ ಥರ ನಿರ್ಧಾರ ತೊಗೋಬೇಕು, ಈ ಥರ ಒಂದು ಇದಕ್ಕೊಂದು ಪರಿಹಾರ ಮಾಡ್ಬೇಕಂತ ಒಂದು ಇದನ್ನು ಮಾಡೋಕೆ ಆಗೋಲ್ದು ನಮ್ಮ ಕೈಲಿ, ನಿರ್ಧಾರ ಮಾಡೋಕೆ ಆಗೋಲ್ದು. ನಾನು ಒಂದು ಅಂತೀನಿ, ಅವ್ರು ಒಂದು ಅಂತಾರೆ, ಅವ್ರು ಒಂದು ಅಂತಾರೆ, ನಾ ಒಂದು ಅಂತೀನಿ. ಹಿಂಗೆ ಹೊಂದ್ಬಿಟ್ಟೈತೆ ರೀ ಜೀವನ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಂತ ಗೊತ್ತೇ ಅಲ್ಲ, ಎಲ್ಲಿಗೆ ಹೋಗಿ ಎಲ್ಲಿಗೆ ಮುಟ್ಟುತ್ತಂತನೂ ಗೊತ್ತಾಗಲ್ದು ನನಗೆ. ಇನ್ನೊಂದು ಏನಂದ್ರೆ ಈಗ ಮಕ್ಕಳ ಎಕ್ಸಾಮ್ಸ್ ಅದಾವು, ಏನೊಂದು ಬೇರೆ ಏನೊಂದು ನೀವೆಲ್ಲರೂ ಹೇಳ್ತೀರಿ ಕಂಪ್ಲೇಂಟ್ ಕೊಡಿರಿ ಕಂಪ್ಲೇಂಟ್ ಕೊಡಿರಿ ಅಂತೇಳಿ. ನನಗೂ ಅದು ಕರೆಕ್ಟ್ ಅಂತ ಅನ್ನಿಸ್ತೈತ್ರಿ. ಆದರೂ ಮತ್ತು ಕಂಪ್ಲೇಂಟ್ ಕೊಡ, ಮತ್ತು ಅವ್ರು ಏನೋ ಒಳ ಒಳಗೆ ಕರೆಸ್ತಾರೆ, ಏನೋ ಅಡ್ಡಾಡ್ಸ್ತಾರೆ ಅಂತ ಒಂದು ಅನಿಸ್ತೈತಿ. ಯಾಕಂದ್ರೆ ಮನ್ಯಾಗ ಯಾರೂ ಇಲ್ಲಲ್ಲ, ಮಕ್ಳನ್ನ ಕರ್ಕೊಂಡು ಕರ್ಕೊಂಡು ಹೋಗೋದಾಗತ್ತೆ. ಹಾಗಾಗಿ ಅದನ್ನೇ ಯೋಚನೆ ಮಾಡ್ಬೇಕಾಗೈತಿ. ಗೊತ್ತಿಲ್ಲ ರೀ ಇದು, ನೋಡೋಣ ಏನೇನು ಮಾಡ್ತೀವಿ ಅಂತೇಳಿ. ಕ್ಯಾಮ್ರಾ ಅಂತ ಹಾಕ್ಸಿದ್ದಾಗೈತಿ. ಈಗ ಇಬ್ಬರು ಆರಾಮಾಗಿ ಅದಾರ ತನು ಮನು, ಆದ್ರೆ ನೆಮ್ಮದಿ ಇಲ್ಲ.
ಅವರಿಗೆ ನೋಡ್ತೀವಲ್ಲ ನಾವು, ಎಷ್ಟು ಚೇಂಜ್ ಆಗ್ಯಾರ ಅಂದ್ರೆ ನೀಚರು. ನಮ್ಗೆ ಹಿಂಗೆಲ್ಲ ಆಗೈತೆ ಅಂತೇಳಿ ಎಲ್ಲ ಗೊತ್ತಾಗಿದೆ. ಮೊನ್ನೆ ನಾನು ಹಂಗೆ ಮಾತಾಡಕತ್ತಿದ್ದೆ, ನಮ್ಮವ್ವ ನಮ್ಮ ಅಕ್ಕನ ಜೊತೆ ಮಾತಾಡಕತ್ತಿದ್ದೆ. ಅವರು ಎಲ್ಲ ವಿಡಿಯೋ ನೋಡ್ಯಾರ, ಅದನ್ನು ನೋಡಿ ಮಾತಾಡಕತ್ತಿದ್ದೆ. ಎಷ್ಟು ಚಂದ ನಿಂತು ಎಲ್ಲನೂ ಕೇಳಿಸ್ಕೊಂಡಾರ. ಅವ್ರಿಗೆ ಕೇಳಿಸ್ಕೊಂಡ್ರಿಂದ ಹಾಲು ಕುಡ್ದಂಗೆ ಆಯ್ತು, ಅಷ್ಟು ಖುಷಿ ಖುಷಿಯಾಗಿದ್ದಾರೆ. ಅಬ್ಬಬ್ಬಬ್ಬ, ಅವ್ರ ಮನೆಯೊಳಗೆ ಅದೇನು ಖುಷಿ, ಅದೇನಿದು ಹಂಗೆ ಅದಾರ. ಇಟ್ಟಿರಲಿ ದೇವ್ರು ಅವ್ರಿಗೆ, ಅದು ಎಷ್ಟು ದಿನ ಇರುತ್ತೆ. ಒಬ್ಬರದು ಇನ್ನೊಬ್ರಿಗೆ ಕೇಡ್ ಮಾಡಿ ಅದ್ರಾಗ ಖುಷಿ ಪಡೋದು ಭಾಳ ದಿನ ಇರೋದಿಲ್ಲ ಅದು. ನೋಡೋಣ ಸ್ನೇಹಿತರೆ, ಏನಾಗುತ್ತೆ ಮುಂದೆ ಅಂತೇಳಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. Thanks for watching. ನಮಸ್ಕಾರ.